ರನ್ನರ್ ಅಪ್ ಆದ್ರಲ್ಲ, ಅವಾಗ ಸುದೀಪ್ ಸರ್ ಕಾರ್ತಿಕ್ ಅವ್ರ ಕೈ ಎತ್ತಿದ್ರು.
ಹ್ಞೂ ಹಾಂ
ಈಗ ವಿನ್ನರ್ ಮನ್ಸೊಳಗಡೆ ಅವ್ರಿಗೇನಾಗ್ತಾ ಇರುತ್ತೆ ಅಂತ ನಮ್ಗೊಂದು ಗೊತ್ತಾಗುತ್ತೆ, ತುಂಬ ಖುಷಿಯಲ್ಲಿದ್ರು ಅವರು ಅಂತ.
ಹಾಂ ಹಾಂ
ನಿಮ್ಗೆ ಮನಸ್ಥಿತಿ ಹೆಂಗಿತ್ತು ಅಂತ? ಅವ್ರ ಕೈ ಎತ್ತಿ ನಿಮ್ಮ ಕೈ ಕೆಳಗಡೆ ಇತ್ತು ಅಂದರೆ ನೀವು ಗೆದ್ದಾಗ ರನ್ನರ್ ಅಪ್, ಬಟ್ ಸ್ಟಿಲ್ ಹೇಗಿತ್ತು ನಿಮ್ಮ?
ಎರಡು ಬಂದರೂ ನಾನು ಅಕ್ಸೆಪ್ಟ್ ಮಾಡೋಕ್ಕೆ ನಾನು ರೆಡಿ ಇದ್ದೆ.
ಹ್ಮ್
ಯಾಕೆಂದರೆ ಅಲ್ಲಿ ಓಟ್ಸ್ಗಳು ಹೇಳ್ತಾ ಇದ್ದಂಗೆ ಅಷ್ಟು ಕೋಟಿ ಓಟ್ಸ್ಗಳಂದರೆ ನನ್ನ ಕಣ್ಣೇ ಒಂದು ಸಲ ಚೆದರ್ಕೊಳ್ತು, ಇಷ್ಟು ಓಟ್ಸ್ ಬಂದಿದೆಯಲ್ಲ ಅಂತ.
ಹ್ಮ್ ಹ್ಮ್
ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರೀತಿ, ಜನಗಳ ಪ್ರೀತಿಗಿದೆ, ಅಲ್ಲೇ ಗೆದ್ದುಬಿಟ್ಟೆ ಅನಿಸ್ತು ನನಗೆ.
ಹ್ಮ್ ಹ್ಮ್
ಖುಷಿಯಾಗಿದೆ, ಎರಡರಲ್ಲಿ ಯಾವ್ದು ಬಂದರೂ ಖುಷಿ ಇತ್ತು.
ಸುದೀಪ್ ಸರ್ ಏನು ಹೇಳಿ ಕಳಿಸಿದ್ರು ಲಾಸ್ಟಿಗೆ? ಮನೆಯಿಂದ ಎಲ್ಲ ಹೊರಟ್ರಲ್ಲ, ಏನು ಹೇಳಿದ್ರು ನಿಮಗೆ ಕೊನೆಯದಾಗ ಅವ್ರು?
ಹ್ಞೂ ಹೊರಗಡೆ ಭಾಳ ಕ್ಲೀನಾಗಿದೆ ಪ್ರತಾಪ್ ಅವರೇ, ಸೈಡಲ್ಲಿ ನಿಲ್ಸ್ಕೊಂಡು ಹೇಳ್ತಾ ಇದ್ರು, ಉಳಿಸ್ಕೊಂಡು ಹೋಗಿ.
ಓ ಹ್ಮ್ ಹ್ಮ್
ಯಾವತ್ತು ಅವರು ಸುಮ್ಮನೆ ಎದುರುಗಡೆ ಪ್ರತಾಪ್ ಸರ್ ಪ್ರತಾಪ್ ಅವರೇ ಅಂತ ಅಂತಾರೆ ಅಂತಲ್ಲ, ಸೈಡಲ್ಲಿ ಮಾತಾಡಿದಾಗಲೂ ಆಫ್ ಕ್ಯಾಮ್ರಾ ಇತ್ತು, ಸ್ವಲ್ಪ ಗ್ಯಾಪ್ ಇತ್ತು ವಿನ್ನರ್ಸ್ ಅನೌನ್ಸ್ ಮಾಡೋಕ್ಕಿಂತ ಮುಂಚೆ.
ಹ್ಮ್ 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 ಹ್ಮ್
ಗ್ಯಾಪ್ ಇದ್ದಾಗ ಪ್ರತಾಪ್ ಅವರೇ ಹೊರಗಡೆ ಭಾಳ ಕ್ಲೀನಾಗಿದೆ, ನೀವು ಆನೆಸ್ಟಾಗಿ ಇದ್ದಿದ್ದಕ್ಕೆ ಒಂದಷ್ಟು ನಿಮ್ಮ ಜನ ಪ್ರೀತಿ ತೋರಿಸಿದ್ದಾರೆ, ಆನೆಸ್ಟಾಗಿದ್ದೀರ, ಉಳಿಸ್ಕೊಂಡೋಗಿ ಬೆಳಿಬೇಕು, ಒಳ್ಳೇದಾಗಲಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ಒಂದು ದೊಡ್ಡ ಮೋಟಿವೇಶನ್ನೇ ಒಬ್ಬ ವ್ಯಕ್ತಿಯಾಗಿ ಆ್ಯಕ್ಟ್ರ್ ಅಂತ ಬಿಟ್ಟರೆ ಸರು
ಹ್ಮ್.
ದೊಡ್ಡ ಮನುಷ್ಯರು.